ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಮೊಳಕೆ ಮೆಂತ್ಯಕಾಳಿನ ಕೋಸಂಬರಿಯನ್ನು ಮಾಡ್ತಾಯಿದ್ದೀನಿ. ಇದು ಮೊಳಕೆ ಮೆಂತ್ಯಕಾಳು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದು, ಟೊಮೆಟೊ, ಇದು ಲಿಂಬು, ಇದು ಉಪ್ಪು, ಸ್ವಲ್ಪ ಸಕ್ಕರೆ, ಜೀರಿಗೆ ಪುಡಿ ಬೇಕಾದರೆ ಸೇರಿಸ್ಕೋಬಹುದು. ಲಿಂಬು ರಸ ಹಿಂಡಿ ಇವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಡಿ. ಆರೋಗ್ಯಕರವಾದ ಮೊಳಕೆ ಮೆಂತ್ಯಕಾಳಿನ ಕೋಸಂಬರಿ ತಯಾರಾಯಿತು.